ಯುವ ಸಿನಿಮಾಗೆ ಎಲ್ಲೆಡೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಇದೀಗ ಅದೇ ಒಂದು ನಿಟ್ಟಿನಲ್ಲಿ, ಅದೇ ಒಂದು ಖುಷಿ ಹುಮ್ಮಸ್ಸಿನಲ್ಲಿ Vanditha ಅವರು ಕೂಡ ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದಾರೆ. ಅಂದ್ರೆ ಯುವ ರಾಜ್ಕುಮಾರ್ ಅವರ ಪ್ರೀತಿಯ ತಂಗಿ, ಅಪ್ಪು ಬಾಸ್ ಅವರ ಮಗಳು, ಎರಡನೇ ಮಗಳು Vanditha ಅವರ ಜೊತೆಗೆ ಕಂಪ್ಲೀಟ್ ಕುಟುಂಬ, ಅಶ್ವಿನಿ ಮೇಡಮ್ ಆಗಿರ್ಬೋದು, ರಾಘಣ್ಣ, ವಿನಯ್ ರಾಜ್ಕುಮಾರ್ ಆಗಿರ್ಬೋದು, ಕಂಪ್ಲೀಟ್ ಆಮೇಲೆ ಧನ್ಯ ರಾಜ್ಕುಮಾರ್, ಆಮೇಲೆ ಬಹಳಷ್ಟು ಜನ ಎಲ್ಲರೂ ಕೂಡ ಸಿನಿಮಾನ ನೋಡಿ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಸ್ವಲ್ಪ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ನೋಡ್ದಂಗಾಯ್ತು ಅಂತ ಸ್ವಲ್ಪ ಜನ ಹೇಳ್ತಾರೆ, ಇನ್ನ ಸ್ವಲ್ಪ ಜನ ಅಪ್ಪು ಅವರನ್ನ ನೋಡ್ದಂಗಾಯ್ತು ಅಂತಾರೆ. ಅಷ್ಟು ಚೆನ್ನಾಗಿ ಯುವ ರಾಜ್ಕುಮಾರ್ ಒಂದು ಮೊದಲ ಸಿನಿಮಾದಲ್ಲೇ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಸೈ ಅನ್ಸ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ, ಈಗಲೂ ಕೂಡ ನೋಡ್ತಾ ಇದ್ದಾರೆ. ತುಂಬಾ ಜನ ಒಂದು ಮೊದಲ ದಿನ ಎಲ್ಲೆಡೆ ಹೌಸ್ಫುಲ್ ಪ್ರದರ್ಶನವೂ ಕೂಡ ಸಿಕ್ಕಿದ್ದು, ಒಳ್ಳೆ ರೀತಿಯಲ್ಲೂ ಕೂಡ ಒಂದು ರೆಸ್ಪಾನ್ಸ್ ಕೂಡ ಸಿಗ್ತಿದೆ, ಒಳ್ಳೆ ರೀತಿಯಲ್ಲಿ ಓಪನಿಂಗ್ ಕೂಡ ತಗೊಂಡಿದೆ. ಬೆಳಗ್ಗೆನೆ ಒಂದು ಫ್ಯಾನ್ ಶೋ ಆಗಿರ್ಬೋದು, ಎಲ್ಲವೂ ಕೂಡ ಅರೇಂಜ್ಮೆಂಟ್ಸ್ ಅನ್ನ ಮಾಡಿರ್ತಾರೆ. ಯುವ ರಾಜ್ಕುಮಾರ್ ಗೆದ್ಬಿಟ್ರು ಅಂತ ಹೇಳ್ಬೋದು. ಮೊದಲ ದಿನ ಒಳ್ಳೆ ರೀತಿಯಲ್ಲಿ ಓಪನಿಂಗ್ ಸಿಕ್ಕಿದೆ. ಜೊತೆಗೆ ಸಿಕ್ಕಾಪಟ್ಟೆ ಜನ ಇಷ್ಟಪಟ್ಟು ಸಹ ವೀಕ್ಷಣೆ ಮಾಡ್ತಾರೆ. ಆ ಫ್ಯಾನ್ಸ್ಗಳು ಕೂಡ, ಆಮೇಲೆ ಅಪ್ಪು ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಯುವ ರಾಜ್ಕುಮಾರ್ ಸಿನಿಮಾ ನೋಡೋಣ ಅಂತ ಅವರು ಕೂಡ ಹೊರಟಿದ್ದಾರೆ. ಸೊ ನೀವು ಕೂಡ ಸಿನಿಮಾ ನೋಡಿದ್ರೆ ಹೇಗಿತ್ತು? Vanditha ಅವರಂತೂ ಫುಲ್ ಖುಷಿ ಆಗ್ತಾರೆ, ಬಹಳಷ್ಟು ಎಕ್ಸೈಟ್ ಆಗ್ತಾರೆ, ಬಹಳಷ್ಟು ಆ ಭಾವುಕರು ಕೂಡ ಆಗ್ತಾರೆ. ಅಪ್ಪ ಇವರು ಅಪ್ಪು ಅವರು ಇರ್ಬೇಕಾಗಿತ್ತು ಅನ್ನುವಂತ ಫೀಲಿಂಗ್ ಅವ್ರಿಗೂ ಕೂಡ ಬಂದಿತ್ತು.